ಎಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತಿನ ವಿಷಯ ಯಾವುದು ಅಂತ ಹೇಳಿದ್ರೆ Blue Flag Certification Beaches in India ಅಂತ ಹೇಳಿ ಬಹಳಷ್ಟು ಟ್ರೆಂಡಿಂಗ್ನಲ್ಲಿರುವಂತಹ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಮಹಾರಾಷ್ಟ್ರದ ಐದು ಕಡಲ ತೀರಗಳಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಟ್ಟಿರೋದ್ರಿಂದ ಇದು ಪ್ರಚಲಿತ ಘಟನೆಗಳಲ್ಲಿ ಬರುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಡುವಂತಹ ಸಂಸ್ಥೆ ಯಾವುದು ಅಂತ ಹೇಳಿ ನಾವು ನೋಡೋದಾದರೆ, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಎಫ್ ಇ ಇ ಅಂತ ಹೇಳಿ ಫೌಂಡೇಶನ್ ಫಾರ್ ಎನ್ವೈರ್ಮೆಂಟಲ್ ಎಜುಕೇಷನ್ ಅನ್ನುವಂತಹ ಒಂದು ಅಂತಾರಾಷ್ಟ್ರೀಯವಾದಂತಹ ಸಂಸ್ಥೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನ್ ಅನ್ನು ಕೊಡುತ್ತೆ ಅಂತ ಹೇಳಿ ನಾವು ನೋಡ್ಬೋದು. ಸೊ ಈ ಒಂದು ಸಂಸ್ಥೆ ಡೆನ್ಮಾರ್ಕಲ್ಲಿ ಕಂಡುಬರುತ್ತೆ. ಸೊ ಈ ಒಂದು ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತ ಒಂದರಲ್ಲಿ ಆರಂಭವಾಗಿರುವಂತಹ ಸಂಸ್ಥೆ ಆಗಿರುತ್ತೆ. ಸೊ ಈ ಒಂದು ಸಂಸ್ಥೆಯಲ್ಲಿ ಯಾವೆಲ್ಲ ಕಾರ್ಯಕ್ರಮಗಳಿದೆ ಅಂತ ಹೇಳಿ ನಾವು ನೋಡೋದಾದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ಲೂ ಫ್ಲ್ಯಾಗ್ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಜಾರಿಯನ್ನ ಮಾಡಿರ್ತಾರೆ. ನಂತರದಲ್ಲಿ eco school, green key, learning about ecosystem and forest ಅಂತ ಹೇಳಿ, ನಂತರದಲ್ಲಿ young reporters for the environment ಅಂತ ಹೇಳಿ ಐದು ಕಾರ್ಯಕ್ರಮಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾರಿಗೆ ತಗೊಂಬಂದಿದ್ದಾರೆ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಬ್ಲೂ ಫ್ಲ್ಯಾಗ್ ಏನು ಕಾರ್ಯಕ್ರಮ ಇದೆ, ಸೊ ಇದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಓಕೆ, ಸೊ ನೀವಿಲ್ಲಿ ನೋಡ್ತಿರುವಂಥದ್ದು ಬ್ಲೂ ಫ್ಲ್ಯಾಗ್ನ ಒಂದು ಅಫಿಷಿಯಲ್ ಪೇಜ್ ಆಗಿರುತ್ತೆ. ಸೊ ಇದರಲ್ಲಿ ಈ ಒಂದು ಕಾರ್ಯಕ್ರಮದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ನಾವು ನೋಡ್ತಾ ಹೋಗೋಣ ಪ್ರಪಂಚದಲ್ಲಿ ಎಷ್ಟು ಸೈಟ್ಗಳಿಗೆ ಈ ಒಂದು ಅವಾರ್ಡ್ ಸಿಕ್ಕಿದೆ ಅಂತ ಹೇಳಿ. ಮೂವತ್ತ ಒಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರವಾಗಿ ಐದು ಸಾವಿರದ ಇನ್ನೂರ ಹದಿನಾರು ಬ್ಲೂ ಫ್ಲ್ಯಾಗ್ ಅವಾರ್ಡೆಡ್ ಸೈಟ್ಗಳನ್ನು ನಾವು ಜಾಗತಿಕ ಮಟ್ಟದಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಇದರಲ್ಲಿ ನಾವು ಐವತ್ತ ಒಂದು ರಾಷ್ಟ್ರಗಳನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಸೊ ನಂತರ ಓಕೆ, ಸೊ ಈಗ ಈ ಒಂದು ಕಾರ್ಯಕ್ರಮದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನೀಲಿ ಧ್ವಜ ಪ್ರಮಾಣೀಕರಣ ಅಂತ ಹೇಳಿ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಶನ್. ಸೊ ಈ ಒಂದು ಕಾರ್ಯಕ್ರಮವನ್ನು ಡೆನ್ಮಾರ್ಕ್ನಲ್ಲಿ ಪರಿಸರ ಶಿಕ್ಷಣಕ್ಕಾಗಿ ಪ್ರತಿಷ್ಠಾನಗೊಂಡಿರುವಂತಹ ಫೌಂಡೇಶನ್ ಫಾರ್ ಎನ್ವೈರ್ಮೆಂಟ್ ಎಜುಕೇಷನ್ ಅನ್ನುವಂತಹ ಒಂದು ಸಂಸ್ಥೆ ಜಾರಿ ಮಾಡಿದೆ ಅಂತ ಹೇಳಿ ನಾವು ನೋಡ್ಬೋದು. ಸೊ ಈ ಒಂದು ಕಾರ್ಯಕ್ರಮವು ಜಾಗತಿಕವಾಗಿ ಗುರುತಿಸಲ್ಪಟ್ಟಂತಹ ಕಡಲ ತೀರಗಳಿಗೆ ನೀಡಲಾಗುವಂತಹ ಒಂದು ಪರಿಸರ ಲೇಬಲ್ ಆಗಿರುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಪ್ರೋಗ್ರಾಮ್ನಲ್ಲಿ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಶನ್ ಅನ್ನು ಕೊಡುವಂಥವ್ರು ಯಾರು ಅಂತ ಹೇಳಿ ನಾವು ನೋಡೋದಾದ್ರೆ, ಫೌಂಡೇಶನ್ ಫಾರ್ ಎನ್ವೈರ್ಮೆಂಟಲ್ ಎಜುಕೇಷನ್ ಸಂಸ್ಥೆಯ ಇಂಟರ್ನ್ಯಾಷನಲ್ ಜ್ಯೂರಿ ಮೆಂಬರ್ಸ್ ಏನಿರ್ತಾರೆ, ಸೊ ಇವರು ಕಡಲ ತೀರಗಳಿಗೆ ಪ್ರಮಾಣೀಕರಣವನ್ನು ಕೊಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಲ್ಲಿ ಈ ಸಂಸ್ಥೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂದರೆ ಜಾಗತಿಕ ಮಟ್ಟದಲ್ಲಿ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಿರುವಂತಹ ಇನ್ನಿತರ ಜಾಗತಿಕ ಸಂಸ್ಥೆಗಳನ್ನು ನಾವು ನೋಡೋದಾದರೆ, ಸೊ ಮೊದಲಿಗೆ U N E P, United Nation Environment Programme ಆಗಿರ್ಬೋದು, ನಂತರ United Nation World Tourism Organisation ಆಗಿರ್ಬೋದು, ಸೊ ನಂತರದಲ್ಲಿ International Union for Conservation of Nature ಅಂದರೆ I U C N. So ಈ ಎಲ್ಲ ಸಂಸ್ಥೆಗಳು ಫೌಂಡೇಶನ್ ಫಾರ್ ಎನ್ವೈರ್ಮೆಂಟಲ್ ಎಜುಕೇಷನ್ ಅನ್ನುವಂತಹ ಸಂಸ್ಥೆಗೆ ಸಪೋರ್ಟ್ ಸಿಸ್ಟಮ್ ಆಗಿದೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಓಕೆ, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನ್ ಕಾರ್ಯಕ್ರಮದ ಒಂದಿಷ್ಟು ಮಾಹಿತಿಗಳ ಬಗ್ಗೆ. ಓಕೆ, ಸೊ ಈಗ ನೋಡ್ತಾ ಹೋಗೋಣ. The iconic Blue Flag is one of the world's most recognized voluntary award for the beaches, marinas and the sustainable tourism boats ಅಂತ ಹೇಳಿ ನಾವು ನೋಡ್ಬೋದು. ಸೊ ಇಲ್ಲಿ ಬ್ಲೂ ಫ್ಲ್ಯಾಗ್ ಅನ್ನುವಂತಹ ಒಂದು ಸರ್ಟಿಫಿಕೇಷನ್ ಏನಿರುತ್ತೆ, ಸೊ ಇದು ಬೀಚಸ್ಗಳಿಗೆ ಅಂದರೆ ಕಡಲ ತೀರಗಳಿಗೆ, ನಂತರದಲ್ಲಿ ಮರಿನಾಸ್ಗಳಿಗೆ, ನಂತರ ಟೂರಿಸಂ ಬೋಟ್ಸ್ ಏನಿರುತ್ತೆ, ಸೊ ಇವುಗಳಿಗೆ ಸರ್ಟಿಫಿಕೇಷನ್ ಅಂದರೆ ಪ್ರಮಾಣೀಕರಣವನ್ನು ಕೊಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದಕ್ಕೆ ಇರುವಂತಹ ಕ್ರೈಟೀರಿಯಾಗಳು ಯಾವುದು ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಸ್ವಚ್ಛತೆ, ಸೌಂದರ್ಯ ಮತ್ತು ಪರಿಸರ ಸುಸ್ಥಿರತೆಗೆ ಸಂಬಂಧಪಟ್ಟಂತಹ ಮೂವತ್ತ ಮೂರು ಮಾನದಂಡಗಳನ್ನು ಪೂರೈಸುವಂತಹ ಕಡಲ ತೀರಗಳಿಗೆ ಈ ಒಂದು ಪ್ರಮಾಣೀಕರಣವನ್ನು ನೀಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದು. ಸೊ ಬ್ಲೂ ಫ್ಲ್ಯಾಗ್ ಕಾರ್ಯಕ್ರಮವು ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಫ್ರಾನ್ಸ್ನಲ್ಲಿ ಆರಂಭವಾಗುತ್ತೆ. ನಂತರದಲ್ಲಿ ಎರಡು ಸಾವಿರದ ಒಂದರಲ್ಲಿ ಯುರೋಪಿನ ಹೊರಗಿನ ಪ್ರದೇಶದಲ್ಲಿ ಆರಂಭವಾಗುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ನಂತರದಲ್ಲಿ ಈ ಒಂದು ಪ್ರಮಾಣೀಕರಣವನ್ನು ಕೊಡಬೇಕು ಅಂತ ಹೇಳಿದ್ರೆ ನಾಲ್ಕು ಪ್ರಮುಖ ಮಾನದಂಡಗಳನ್ನು ನಾವು ನೋಡ್ಬೋದಾಗಿರುತ್ತೆ. ಸೊ ಸಿಹಿ ನೀರು ಮತ್ತು ಸಮುದ್ರ ಪ್ರದೇಶಗಳಲ್ಲಿ ಸುಸ್ಥಿರ ಅಭಿವೃದ್ಧಿಯನ್ನ ಉತ್ತೇಜನವನ್ನ ಮಾಡುವಂತಹ ನೀರಿನ ಗುಣಮಟ್ಟ, ಪರಿಸರ ನಿರ್ವಹಣೆ, ಪರಿಸರ ಶಿಕ್ಷಣ ಮತ್ತು ಸುರಕ್ಷತೆ. ಸೊ ಈ ಮಾನದಂಡಗಳನ್ನು ಪೂರೈಸುವಂತಹ ಕಡಲ ತೀರಗಳಿಗೆ ಪ್ರಮಾಣೀಕರಣವನ್ನು ಕೊಡ್ತಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದನ್ನು ನೀವು ಇಂಗ್ಲೀಷಲ್ಲೂ ಕೂಡ ನೋಡ್ಬೋದು. Water quality, environmental management, environmental education ಮತ್ತು ಸೇಫ್ಟಿ ಆಗಿರುತ್ತೆ. ಸೊ ನಂತರದಲ್ಲಿ ಸೊ ಇಲ್ಲಿ ಮಾನದಂಡಗಳು ಅಂತ ಬಂದಾಗ ವಾಟರ್ ಕ್ವಾಲಿಟಿ ಅಂತ ಬಂದಂಥ ಸಂದರ್ಭದಲ್ಲಿ ಸ್ವಿಮ್ ಮಾಡಲಿಕ್ಕೆ ಯೋಗ್ಯವಾಗಿರುವಂತಹ ಒಂದು ನೀರಾಗಿರಬೇಕು, ಪ್ರತಿ ಬಾರಿ ಟೆಸ್ಟ್ ಮಾಡ್ತಾ ಇರಬೇಕು, ನಂತರದಲ್ಲಿ ಆ ಒಂದು ನೀರು ಕ್ಲೀನ್ ಮತ್ತು ಸೇಫ್ ಆಗಿರಬೇಕು ಅಂತ ಹೇಳಿ ಇಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದಾರೆ. ನಂತರ ಎನ್ವೈರ್ಮೆಂಟಲ್ ಮ್ಯಾನೇಜ್ಮೆಂಟ್ ಅಂತ ಬಂದಾಗ ಅಲ್ಲಿ ವೇಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಮತ್ತು ಕ್ಲೀನಿನೆಸ್ಸನ್ನು ಕಾಪಾಡಿಕೊಳ್ಳುವ ರೀತಿಯಲ್ಲಿ ರೂಲ್ಸ್ಗಳನ್ನು ಜಾರಿ ಮಾಡಿರಬೇಕಾಗತ್ತೆ ಮತ್ತು ನಿರ್ವಹಣೆಯನ್ನು ಕೂಡ ಮಾಡಬೇಕಾಗಿರುತ್ತೆ. ಸೊ ನಂತರದಲ್ಲಿ ಸೇಫ್ಟಿ ಮತ್ತು ಸರ್ವಿಸ್ ಅಂತ ಬಂದಂಥ ಸಂದರ್ಭದಲ್ಲಿ ಸೊ ಕಡಲ ತೀರಗಳಿಗೆ ಭೇಟಿ ನೀಡುವಂತಹ ಏನು ಪ್ರವಾಸಿಗರಿರ್ತಾರೆ, ಸೊ ಅವರ ಸೇಫ್ಟಿಗೆ ಬೇಕಾಗಿರುವಂತಹ ಪ್ರತಿಯೊಂದು ವಿಚಾರಗಳನ್ನು ಕೂಡ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ ಮತ್ತು ಅವರಿಗೆ ಸೇವೆಯನ್ನು ಕೂಡ ನೀಡಬೇಕಾಗತ್ತೆ. ಸೊ ಅದರಲ್ಲಿ ಲೈಫ್ ಗಾರ್ಡ್ಸ್ ಆಗಿರ್ಬೋದು, ಟಾಯ್ಲೆಟ್ಸ್ ಆಗಿರ್ಬೋದು, ನಂತರದಲ್ಲಿ ಡ್ರಿಂಕಿಂಗ್ ವಾಟರ್ ಆಗಿರ್ಬೋದು, ಅಥವಾ ಅವ್ರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥಿತವಾದಂತಹ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದು, ಅಥವಾ ಯಾರಿಗಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಅಥವಾ ಅನಾರೋಗ್ಯ ಬಂದಂಥ ಸಂದರ್ಭದಲ್ಲಿ ಅವರನ್ನು ಚಿಕಿತ್ಸೆ ಮಾಡಲಿಕ್ಕೆ ಪ್ರಾಥಮಿಕ ಚಿಕಿತ್ಸಾ ಒಂದು ವ್ಯವಸ್ಥೆಯನ್ನು ನಿರ್ವಹಣೆಯನ್ನು ಮಾಡುವಂಥದ್ದು. ಸೊ ನಂತರದಲ್ಲಿ ಎನ್ವೈರ್ಮೆಂಟಲ್ ಎಜುಕೇಷನ್ ಅಂತ ಬಂದಂಥ ಸಂದರ್ಭದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ಜಾರಿ ಮಾಡುವಂಥದ್ದು, ಎಕೋ ಫ್ರೆಂಡ್ಲಿ ಪ್ರಾಕ್ಟೀಸ್ಗಳನ್ನು ಅಲ್ಲಿ ನಿರ್ವಹಣೆಯನ್ನು ಮಾಡುವಂಥದ್ದು. ಸೊ ಇದಿಷ್ಟು ಕೂಡ ಮಾನದಂಡಗಳು ಆಗಿರುತ್ತೆ. ಸೊ ನಂತರದಲ್ಲಿ ಈ ಒಂದು ಕಾರ್ಯಕ್ರಮದ ಧ್ಯೇಯ ವಾಕ್ಯವನ್ನು ನಾವು ನೋಡೋದಾದರೆ ಪರಿಸರ ಶಿಕ್ಷಣ, ಪರಿಸರ ಸಂರಕ್ಷಣೆ ಮತ್ತು ಇತರ ಸುಸ್ಥಿರ ಅಭಿವೃದ್ಧಿ ಪದ್ಧತಿಗಳ ಮೂಲಕ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಸುಸ್ಥಿರತೆಯನ್ನು ಉತ್ತೇಜನ ಮಾಡುವಂಥದ್ದು ಬ್ಲೂ ಫ್ಲ್ಯಾಗ್ನ ಧ್ಯೇಯವಾಕ್ಯವಾಗಿರುತ್ತೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಪ್ರೆಸೆಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರವಾಗಿ ನಮ್ಮ ಭಾರತದಲ್ಲಿ ಈ ಮೊದಲು ಹದಿಮೂರು ಆ ಒಂದು ಕಡಲ ತೀರಗಳಿಗೆ ಒಂದು ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಟ್ಟಿದ್ದರು. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸದಾಗಿ ಐದು ಕಡಲ ತೀರಗಳಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಟ್ಟಿರೋದ್ರಿಂದ ಒಟ್ಟಾರೆಯಾಗಿ ನಮ್ಮ ಭಾರತದಲ್ಲಿ ಹದಿನೆಂಟು ಸರ್ಟಿಫೈಡ್ ಬೀಚಸ್ಗಳಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. ಸೊ ಯಾವ ಬೀಚಸ್ಗಳು ಕ್ಲೀನಿನೆಸ್, ಸೇಫ್ಟಿ ಮತ್ತು ಎಕೋ ಫ್ರೆಂಡ್ಲಿ ಪ್ರಾಕ್ಟೀಸ್ಗಳನ್ನು ಒಂದು ನಿರ್ವಹಣೆಯನ್ನು ಮಾಡುತ್ತೆ, ಸೊ ಅಂತಹ ಬೀಚಸ್ಗಳಿಗೆ ಒಂದು ಈ ಒಂದು ಪ್ರಮಾಣೀಕರಣವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. ಓಕೆ, ಸೊ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ವರ್ಲ್ಡ್ ಮ್ಯಾಪ್ ಆಗಿರುತ್ತೆ. ಸೊ ವರ್ಲ್ಡಲ್ಲಿ ಯಾವ ಪ್ರದೇಶಗಳಲ್ಲಿ ಬೀಚಸ್ಗಳಿಗೆ, ಮರೀನಾಸ್ಗಳಿಗೆ ಮತ್ತು ಟೂರಿಸಮ್ ಬೋಟ್ಸ್ಗಳಿಗೆ ಇಲ್ಲಿ ಸರ್ಟಿಫಿಕೇಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಈಗ ನಾವು ನಮ್ಮ ಭಾರತದ ಒಂದು ಬ್ಲೂ ಫ್ಲ್ಯಾಗ್ ಸರ್ಟಿಫೈಡ್ ಬೀಚಸ್ಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಓಕೆ, ಸೊ ಮೊದಲಿಗೆ ಒಡಿಸ್ಸಾದಲ್ಲಿ ನಾವು ಗೋಲ್ಡನ್ ಬೀಚನ್ನು ನೋಡ್ಬೋದಾಗಿರತ್ತೆ. ನಂತರ ಆಂಧ್ರ ಪ್ರದೇಶದಲ್ಲಿ ಋಷಿಕೊಂಡ ಬೀಚನ್ನು ನೋಡ್ಬೋದು. ಸೊ ನಂತರದಲ್ಲಿ ರಾಧಾನಗರ್ ಬೀಚ್ ಬಂದು ಅಂಡಮಾನ್ ಮತ್ತು ನಿಕೋಬಾರಲ್ಲಿ ಕಂಡುಬರುತ್ತೆ. ನಂತರ ತಮಿಳುನಾಡು ಅಂತ ಬಂದಾಗ ಕೋವಾಲಂ ಬೀಚನ್ನು ನಾವು ನೋಡ್ಬೋದಾಗಿರುತ್ತೆ. ನಂತರ ಎಡೆನ್ ಬೀಚ್ ಬಂದು ಪುದುಚೇರಿಯಲ್ಲಿ ಕಂಡುಬರುತ್ತೆ. ನಂತರ ಕೇರಳ ಅಂತ ಬಂದಾಗ ಕಪ್ಪಾಡ್ ಬೀಚನ್ನು ನೋಡ್ಬೋದು, ಹಾಗೆ ಚಾಲ್ ಬೀಚನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಸೊ ನಂತರದಲ್ಲಿ ಲಕ್ಷದ್ವೀಪ ಅಂತ ಬಂದಾಗ ಮಿನಿಕಾಯ್ ಬೀಚನ್ನು ಕೂಡ ನಾವು ನೋಡ್ಬೋದು, ಹಾಗೆ ಕದ್ಮತ್ ಅನ್ನುವಂತಹ ಒಂದು ಬೀಚನ್ನು ಕೂಡ ನೋಡ್ಬೋದು. ನಂತರ ಕರ್ನಾಟಕ ಅಂತ ಬಂದಾಗ ಪಡುಬಿದ್ರೆ ಬೀಚನ್ನು ನೋಡ್ಬೋದು, ಹಾಗೆ ಕಾಸರಗೋಡು ಬೀಚನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ಸೊ ನಂತರ ಗುಜರಾತ್ ಅಂತ ಬಂದಾಗ ಶಿವರಾಜ್ಪುರ್ ಆ ಒಂದು ಬೀಚನ್ನು ಕೂಡ ನಾವು ನೋಡ್ಬೋದಾಗಿರುತ್ತೆ. ನಂತರ ದಿಯು ಧಾಮನ್ ಅಂತ ಬಂದಾಗ ಗೋಗ್ಲಾ ಅನ್ನುವಂತಹ ಬೀಚನ್ನು ಕೂಡ ನೋಡ್ತೀವಿ. ಸೊ ಇದಿಷ್ಟು ಕೂಡ ನಮ್ಮ ಭಾರತದಲ್ಲಿದ್ದಂತಹ ಹದಿಮೂರು ಬ್ಲೂ ಫ್ಲ್ಯಾಗ್ ಸರ್ಟಿಫೈಡ್ ಬೀಚಸ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸದಾಗಿ ಮಹಾರಾಷ್ಟ್ರದಲ್ಲಿ ಐದು ಕಡಲ ತೀರಗಳಿಗೆ ಸೊ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋಗೋಣ.
ಸೊ ಇಲ್ಲಿ ಮಹಾರಾಷ್ಟ್ರ ಅಂತ ಬಂದಂಥ ಸಂದರ್ಭದಲ್ಲಿ ಸೊ ಇಲ್ಲಿ ನೀವು ನಾಗೋನ್ ಬೀಚನ್ನು ನೋಡ್ಬೋದಾಗಿರತ್ತೆ, ನಂತರ ಗುಹಾಗರ್ ಬೀಚನ್ನು ನೋಡ್ಬೋದಾಗಿರತ್ತೆ, ನಂತರ ಶಿವವರ್ಧನ್ ಬೀಚ್ ಇದೆ, ನಂತರ ಲಡ್ಗರ್ ಬೀಚ್ ಇದೆ, ನಂತರ ಪ್ರಣಾಂಕ ಬೀಚ್ ಇದೆ. ಸೊ ಇದಿಷ್ಟು ಕೂಡ ಮಹಾರಾಷ್ಟ್ರದಲ್ಲಿ ಕಂಡುಬರುವಂತಹ ಬೀಚಸ್ಗಳು ಆಗಿರುತ್ತೆ. ಒಟ್ಟಾರೆಯಾಗಿ ನಮ್ಮ ಭಾರತದಲ್ಲಿ ಹದಿನೆಂಟು ಬೀಚಸ್ಗಳಿಗೆ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನನ್ನು ಕೊಟ್ಟಿರುವಂಥದ್ದನ್ನು ನೋಡ್ಬೋದು. ಸೊ ನಮ್ಮ ಕರ್ನಾಟಕ ಅಂತ ಬಂದಾಗ ಎರಡು ಕಡಲ ತೀರಗಳಿಗೆ ಒಂದು ಸರ್ಟಿಫಿಕೇಷನನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ನಾವು ನೋಡ್ಬೋದಾಗಿರುತ್ತೆ. ಸೊ ಇಲ್ಲಿ ಪಟ್ಟಿಯನ್ನು ಕೂಡ ನಾನು ಕೊಟ್ಟಿರ್ತೀನಿ, ಯಾವ ನಗರಗಳಲ್ಲಿ ಅಥವಾ ಯಾವ ಜಿಲ್ಲೆಗಳಲ್ಲಿ ಕಂಡುಬರುತ್ತೆ ಅಂತ ಹೇಳಿ. ಸೊ ನೀವು ಓದ್ಕೊಳ್ಬೋದಾಗಿರತ್ತೆ. ಸೊ ಇಲ್ಲಿ ಪುರಿ ಬೀಚ್ ಅಂತ ಬಂದಂಥ ಸಂದರ್ಭದಲ್ಲಿ ಇದು ಏಷ್ಯಾದ ಮತ್ತು ನಮ್ಮ ಭಾರತದ ಮೊಟ್ಟ ಮೊದಲ ಒಂದು ಬ್ಲೂ ಫ್ಲ್ಯಾಗ್ ಬೀಚ್ ಅಂತ ಹೇಳಿ ನಾವು ನೋಡ್ಬೋದಾಗಿರತ್ತೆ. ಸೊ ನಂತರ ಸೊ ಇದಿಷ್ಟು ಕೂಡ ಬ್ಲೂ ಫ್ಲ್ಯಾಗ್ ಸರ್ಟಿಫಿಕೇಷನ್ಗೆ ಸಂಬಂಧಪಟ್ಟಂತಹ ಮಾಹಿತಿಗಳು ಆಗಿರತ್ತೆ. ಧನ್ಯವಾದಗಳು.